ನಮಸ್ಕಾರ ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಹೆಸರು ಕೇಳಿದರೆ ಸಾಕು ಕನ್ನಡಿಗರ ಮೈಮನ ರೋಮಾಂಚನಗೊಳ್ಳುತ್ತೆ. ಇತ್ತೀಚೆಗೆ I P L trophy ಗೆದ್ದು ಇತಿಹಾಸ ಸೃಷ್ಟಿಸಿದ ನಮ್ಮ RCB ಬಗ್ಗೆ ಒಂದು ಹೊಸ ಸುದ್ದಿ ಹರಿದಾಡ್ತಾ ಇದೆ. ಅದು RCB ಈಗ ಮಾರಾಟಕ್ಕಿದೆ ಅಂತ. ಇದರ ಬಗ್ಗೆ ಇತ್ತೀಚಿನ ಬೆಳವಣಿಗೆಗಳೇನು, ಸತ್ಯಾಂಶ ಏನು, ಬನ್ನಿ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದ್ರೆ ಈ ಮಾರಾಟದ ಸುದ್ದಿ ಎಲ್ಲಿಂದ ಬಂತು? ನಮ್ಮ RCB ಈ ಬಾರಿ I P L trophy ಎತ್ತಿ ಹಿಡಿದ ನಂತರ ಅದರ ಬ್ರ್ಯಾಂಡ್ ವ್ಯಾಲ್ಯೂ ಆಕಾಶಕ್ಕೇರಿದೆ. ಇದರ ಬೆನ್ನಲ್ಲೇ ಬ್ಲೂಮ್ಬರ್ಗ್ ವರದಿ ಸೇರಿದಂತೆ ಕೆಲವು ಮಾಧ್ಯಮಗಳಲ್ಲಿ RCB ತಂಡವನ್ನು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಿಗೆ ಮಾರಾಟ ಮಾಡುವ ಬಗ್ಗೆ ಡಿಯಾಜಿಯೋ ಯೋಚಿಸುತ್ತಿದೆ ಎಂಬ ಸುದ್ದಿ ಹರಿದಾಡಲು ಶುರುವಾಗಿದೆ. ನಮ್ಮ ಯುನೈಟೆಡ್ ಸ್ಪಿರಿಟ್ಸ್ ಕಂಪನಿ ಡಿಯಾಜಿಯೋ ಒಡೆತನದಲ್ಲಿದ್ದು ಈ RCB ಫ್ರಾಂಚೈಸಿ ಅದರ ಕೆಳಗೆ ಬರೋದು. ಹಾಗಾಗಿ ಈ ಸುದ್ದಿ ಇನ್ನಷ್ಟು ಸಂಚಲನವನ್ನ ಸೃಷ್ಟಿಸಿತ್ತು. ಹಾಗಾದ್ರೆ ಸ್ನೇಹಿತರೆ, ಈ RCB ಮಾರಾಟ ಆಗ್ತಾ ಇರೋದಕ್ಕೆ ಕಾರಣಗಳೇನು? ಈ ಮಾರಾಟದ ಸುದ್ದಿಗೆ ಒಂದೆರಡು ಕಾರಣಗಳನ್ನ ನೀಡಲಾಗಿತ್ತು. ಮೊದಲನೇದಾಗಿ, I P L trophy ಗೆದ್ದ ನಂತರ RCB ಬ್ರ್ಯಾಂಡ್ ವ್ಯಾಲ್ಯೂನ ಮೌಲ್ಯ ತುಂಬಾ ಆಕಾಶಕ್ಕೆ ಏರಿದೆ. ಹೀಗಾಗಿ ಇದೇ ಸರಿಯಾದ ಸಮಯ ಅಂತ ಡಿಯಾಜಿಯೋ ಭಾವಿಸಿದೆ ಎಂದು ಹಲವರು ಹೇಳ್ತಾ ಇದ್ದಾರೆ. ಎರಡನೇದಾಗಿ, ಭಾರತದಲ್ಲಿ ತಂಬಾಕು ಮತ್ತು ಮದ್ಯದ ಉತ್ಪನ್ನಗಳ ವಿಚಾರವನ್ನ ಕ್ರೀಡಾಕೂಟಗಳಲ್ಲಿ ನಿಷೇಧಿಸುವ ಬಗ್ಗೆ ಸರ್ಕಾರ ಚಿಂತನೆ ನಡೆಸುತ್ತಿದ್ದು, ಇದು ಕೂಡ ಒಂದು ಮಾರಾಟದ ಕಾರಣವಾಗಿದೆ ಅಂತ ಊಹಾಪೋಹಗಳು ಬರ್ತಾ ಇದ್ದಾವೆ. RCB ಮಾಲೀಕರ ಸ್ಪಷ್ಟನೆ. ಆದ್ರೆ ಈ ಎಲ್ಲ ಊಹಾಪೋಹಗಳಿಗೆ ಯುನೈಟೆಡ್ ಸ್ಪಿರಿಟ್ ಕಂಪನಿ ತೆರೆ ಎಳೆದಿದೆ. ಮುಂಬೈ ಷೇರುಪೇಟೆಗೆ ಸಲ್ಲಿಸಿದ ಅಧಿಕೃತ ಪ್ರಕಟಣೆಯಲ್ಲಿ RCB ಮಾರಾಟದ ಕುರಿತು ಹರಿದಾಡುತ್ತಿರುವ ಮಾಧ್ಯಮ ವರದಿಗಳು ಕೇವಲ ಊಹಾತ್ಮಕವಾಗಿದ್ದು, ತಾವು ಅಂತಹ ಯಾವುದೇ ಮಾತುಕತೆಯನ್ನ ನಡೆಸ್ತಾ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. RCB ತಂಡದ ಮಾಲೀಕತ್ವದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ ಅಂತ ಖಚಿತಪಡಿಸಿದೆ. ಇದು RCB ಅಭಿಮಾನಿಗಳಿಗೆ ನಿಜಕ್ಕೂ ಸಿಹಿ ಸುದ್ದಿ. ಅಭಿಮಾನಿಗಳ ಪ್ರತಿಕ್ರಿಯೆ. ಈ ಸ್ಪಷ್ಟನೆಯಿಂದ RCB ಅಭಿಮಾನಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ತಮ್ಮ ಅಚ್ಚುಮೆಚ್ಚಿನ ತಂಡ ಹಲವು ವರ್ಷಗಳ ಕಾಯುವಿಕೆಯ ನಂತರ I P L trophy ಗೆದ್ದು ಬೀಗುತ್ತಿದ್ದಾಗ ಇಂತಹ ಸುದ್ದಿ ಕೇಳಿ ಆತಂಕಗೊಂಡಿದ್ದ ಅಭಿಮಾನಿಗಳಿಗೆ ಈಗ ಸ್ವಲ್ಪ ನೆಮ್ಮದಿ ಸಿಕ್ಕಿದೆ. ವಿರಾಟ್ ಕೊಹ್ಲಿ ಮತ್ತು ತಂಡದ ಉಳಿದ ಆಟಗಾರರು ತಮ್ಮ ತಂಡದಲ್ಲೇ ಇರ್ತಾರೆ ಅನ್ನೋ ಖುಷಿ ಕೂಡ ಅಭಿಮಾನಿಗಳಲ್ಲಿದೆ. ಹಾಗಾಗಿ ಸ್ನೇಹಿತರೆ, RCB ಮಾರಾಟವಾಗುತ್ತಿದೆ ಎಂಬ ಸುದ್ದಿ ಕೇವಲ ಊಹಾಪೋಹ. ನಮ್ಮ RCB ಬೆಂಗಳೂರಿನಲ್ಲೇ ಇದೆ. ನಮ್ಮ ತಂಡ ನಮ್ಮದೇ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ಪ್ರದರ್ಶನವನ್ನ ನೀಡಿ ಅಭಿಮಾನಿಗಳಿಗೆ ಮತ್ತಷ್ಟು ಖುಷಿ ನೀಡಲಿದೆ ಎಂದು ನಾವು ಆಶಿಸೋಣ. ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆಯನ್ನ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇದೇ ರೀತಿ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನಮ್ಮ ಚಾನಲ್ Deep ಶಿಕ್ಷಣವನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.